ದಕ್ಷಿಣ ಕನ್ನಡದಿಂದ ಗಡಿಪಾರಾಗೋದು ಯಾರ್ಯಾರು? ಸಂಘ ಪರಿವಾರದ ದುಷ್ಕರ್ಮಿಗಳ ಸಹಿತ ಮೂವತ್ತಾರು ಜನರ ಗಡಿಪಾರಿಗೆ ಮುಂದಾದ ಪೊಲೀಸ್ ಇಲಾಖೆ ಇನ್ನೊಂದು ಆಂಗಲ್ ಅನ್ನ ಮುಚ್ಚಿಡ್ತಾ ಇದೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಕೋಮು ದಳ್ಳುರಿಯಿಂದ ಬೆಂದು ಹೋಗಿರುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪೊಲೀಸರು ಹೊಸ ಅಸ್ತ್ರ ಝಳಪಿಸಿದ್ದಾರೆ. ಕಳೆದ ಕೆಲ ತಿಂಗಳಿನಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಗಲಾಟೆಯ ಘಟನೆಗಳು ಹೆಚ್ಚಾಗಿ ಸದ್ದು ಮಾಡ್ತಾ ಇದೆ. ಈ ಗಲಾಟೆಗಳು ಸಾಮಾಜಿಕ ಸೌಹಾರ್ದತೆಗೆ ಧಕ್ಕೆ ತಂದಿದ್ದು ಸಮಾಜದಲ್ಲಿ ಒಡಕು ಮತ್ತು ಭಯದ ವಾತಾವರಣವನ್ನು ಸೃಷ್ಟಿಸಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಕೋಮು ಗಲಾಟೆಯನ್ನು ತಡೆಗಟ್ಟೋಕೆ ಮತ್ತು ಶಾಂತಿ ಕಾಪಾಡೋಕೆ ಕಟ್ಟುನಿಟ್ಟಾದ ಕ್ರಮಗಳನ್ನು ಕೈಗೊಳ್ತಾ ಇದೆ. ಸುಮಾರು ಮೂವತ್ತಾರು ರೌಡಿ ಶೀಟರ್ಗಳು ಮತ್ತು ರೌಡಿಗಳನ್ನ ಗಡಿಪಾರು ಮಾಡೋಕೆ ಕಾನೂನು ಕ್ರಮ ಜಾರಿಗೊಳಿಸಲಾಗಿದೆ. ಇದರಲ್ಲಿ ಹಿಂದೂ ಮತ್ತು ಮುಸ್ಲಿಂ ಎರಡೂ ಸಮುದಾಯದ ಕೋಮುವಾದಿ ಹೇಳಿಕೆಗಳಿಗೆ ಸಂಬಂಧಿಸಿದ ವ್ಯಕ್ತಿಗಳು ಸೇರಿದ್ದಾರೆ. ಸೊ ಈ ಕ್ರಮ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವ ಉದ್ದೇಶದಿಂದ ಕೈಗೊಳ್ಳಲಾಗಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಂಭವಿಸಿದ ಸಾಲು ಸಾಲು ಕೊಲೆಗಳು ಸರ್ಕಾರವನ್ನು ಬಡಿದೆಬ್ಬಿಸಿದ್ದು, ಬಂಟ್ವಾಳದ ಅಬ್ದುಲ್ ರೆಹಮಾನ್ ಹತ್ಯೆ ಬಳಿಕ ಜಿಲ್ಲೆಯ ಪೊಲೀಸ್ ವ್ಯವಸ್ಥೆಗೆ ಮೇಜರ್ ಸರ್ಜರಿ ಆಗಿದೆ. ಹೊಸದಾಗಿ ಅಧಿಕಾರ ಸ್ವೀಕರಿಸಿರುವವರು ಆಪರೇಷನ್ ಶುರು ಮಾಡಿದ್ದಾರೆ. ಕೋಮು ಪ್ರಚೋದನೆ ನೀಡ್ತಾ ಇದ್ದವರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳೋಕೆ ಮುಂದಾಗಿದ್ದಾರೆ. ಧರ್ಮಸ್ಥಳದಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿ ಕೊಲೆಗೀಡಾಗಿದ್ದಂಥ ಯುವತಿ ಸೌಜನ್ಯ ಪರ ಹೋರಾಟಗಾರರಾಗಿ ಗುರುತಿಸಿಕೊಂಡಿರುವ ಮಹೇಶ್ ಶೆಟ್ಟಿ ತಿಮರೋಡಿ, ಸಂಘ ಪರಿವಾರದ ಅರುಣ್ ಕುಮಾರ್ ಪುತ್ತಿಲ, ಭರತ್ ಕುಮ್ದೇಲ್ ಸೇರಿದಂತೆ ಒಟ್ಟು ಮೂವತ್ತಾರು ಜನರ ಪಟ್ಟಿಯನ್ನು ಪೊಲೀಸ್ ಇಲಾಖೆ ಸೋಮವಾರ ಬಿಡುಗಡೆ ಮಾಡಿದೆ. ಸೊ ಅರುಣ್ ಕುಮಾರ್ ಪುತ್ತಿಲ ಅವರಿಗೆ ಗಡಿಪಾರು ಬಗ್ಗೆ ನೋಟಿಸ್ ಅನ್ನು ನೀಡಲಾಗಿದ್ದು, ಜೂನ್ ಆರಕ್ಕೆ ವಿಚಾರಣೆಗೆ ಹಾಜರಾಗೋಕೆ ಈಗಾಗಲೇ ಪೊಲೀಸರು ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಸರ್ಕಾರದ ನಿರ್ಧಾರಕ್ಕೆ ಅರುಣ್ ಪುತ್ತಿಲ ಆಕ್ರೋಶ ಹೊರಹಾಕಿದ್ದು, ನಾನು ಯಾವುದೇ ಕಾರಣಕ್ಕೂ ಗಡಿಪಾರು ಆದೇಶವನ್ನು ಸ್ವೀಕರಿಸಲ್ಲ ಅಂತ ಹೇಳಿದ್ದಾರೆ. ಸೊ ಇದರ ಬೆನ್ನಲ್ಲೇ ಪೊಲೀಸ್ ಇಲಾಖೆ ಬಂಟ್ವಾಳ್ ನಗರ್, ಬಂಟ್ವಾಳ್ ಗ್ರಾಮಾಂತರ, ಬೆಳ್ತಂಗಡಿ, ಪುತ್ತೂರು ನಗರ, ಪುತ್ತೂರು ಗ್ರಾಮಾಂತರ, ಸುಳ್ಯ, ಬೆಳ್ಳಾರೆ, ವಿಟ್ಲ ಠಾಣಾ ವ್ಯಾಪ್ತಿಯ ರೌಡಿ ಲೀಸ್ಟ್ ಹೊಂದಿರುವಂತಹ ಹಿಂದೂ ಮತ್ತು ಮುಸ್ಲಿಂ ಸಂಘಟನೆ ಕಾರ್ಯಕರ್ತರು ಜೊತೆಗೆ ಸಂಘ ಪರಿವಾರದಲ್ಲಿ ಗುರುತಿಸಿಕೊಂಡವರ ಪಟ್ಟಿಯನ್ನ ರೆಡಿ ಮಾಡಿದೆ. ಸೊ ಇವರೆಲ್ಲರನ್ನೂ ಸಹ ಗಡಿಪಾರು ಮಾಡೋಕೆ ಕಾನೂನು ಪ್ರಕ್ರಿಯೆ ಶುರುವಾಗಿದೆ. ಈ ಪಟ್ಟಿಯಲ್ಲಿರುವ ಒಟ್ಟು ಮೂವತ್ತಾರು ಮಂದಿಯಲ್ಲಿ ಹದಿನೈದು ಮಂದಿ ಮುಸ್ಲಿಮರಿದ್ದಾರೆ. ಆದರೆ ಕೆಲ ಮಾಧ್ಯಮಗಳು ಈ ವಿಷಯವನ್ನ ಒಂದು ದೃಷ್ಟಿಕೋನದಿಂದ ಮಾತ್ರ ವರದಿ ಮಾಡಿ ಜನರ ಮನಸ್ಸಲ್ಲಿ ದ್ವೇಷ ಮತ್ತು ತಪ್ಪು ಗ್ರಹಿಕೆ ಬಿತ್ತೋ ಕೆಲಸ ಮಾಡ್ತಾ ಇದೆ. ಕೆಲವು ಗೋಧಿ ಮೀಡಿಯಾ ಅಂತ ಕರೆಯಲ್ಪಡುವ ಮಾಧ್ಯಮಗಳು ಈ ಲೀಸ್ಟ್ನಲ್ಲಿ ಕೇವಲ ಹಿಂದೂ ಸಂಘಟನೆಗಳಾದ BJP, ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರದವರ ಹೆಸರು ಮಾತ್ರ ಇದೆ ಅನ್ನೋ ರೀತಿ ಬಿಂಬಿಸ್ತಾ ಇದೆ. ಸತ್ಯದ ಇನ್ನೊಂದು ಆಂಗಲ್ ಅನ್ನ ಮುಚ್ಚಿಡ್ತಾ ಇದೆ. ಆದರೆ ರಿಯಾಲಿಟಿಯಲ್ಲಿ ಪೊಲೀಸರು ಬಿಡುಗಡೆ ಮಾಡಿರೋ ರೌಡಿ ಶೀಟರ್ಗಳ ಪಟ್ಟಿಯಲ್ಲಿ ಹಿಂದೂ ಮತ್ತು ಮುಸ್ಲಿಂ ಎರಡೂ ಸಮುದಾಯದ ವ್ಯಕ್ತಿಗಳ ಹೆಸರಿದೆ. ಆದರೆ ಈ ಸಂಗತಿಯನ್ನ, ಅಂದ್ರೆ ಮುಸ್ಲಿಮರು ಇರೋ ಸಂಗತಿಯನ್ನ ಕೆಲವು ಮಾಧ್ಯಮಗಳು ಉದ್ದೇಶಪೂರ್ವಕವಾಗಿ ನಿರ್ಲಕ್ಷ್ಯ ಮಾಡ್ತಾ ಇದೆ. ಸೊ ಕೋಮು ಗಲಾಟೆಯನ್ನ ಹಬ್ಬಿಸುವಲ್ಲಿ BJP, ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರದ ಕೆಲವು ಕಾರ್ಯಕರ್ತರಿಂದ ಕೋಮುವಾದಿ ಹೇಳಿಕೆಗಳು ಮತ್ತು ಚಟುವಟಿಕೆಗಳು ನಡೆದಿರೋದು ನಿಜ.
ಉದಾಹರಣೆಗೆ ಪುತ್ತೂರಿನಲ್ಲಿ ಬಜರಂಗ್ ದಳದ ಸಂಯೋಜಕ ಭರತ್ ಕುಮ್ದೇಲು ವಿರುದ್ಧ ಕೋಮು ದ್ವೇಷವನ್ನು ಉಂಟು ಮಾಡೋ ಭಾಷಣದ ಆರೋಪದಲ್ಲಿ ಪ್ರಕರಣ ದಾಖಲಾಗಿದೆ. ಸೊ ಕೆಲವು ಗೋಧಿ ಮೀಡಿಯಾ ಅಂತ ಕರೆಯಲ್ಪಡುವ ಮಾಧ್ಯಮ ಸಂಸ್ಥೆಗಳು ಈ ಕ್ರಮವನ್ನ ತಿರುಚಿ ಕೇವಲ ಹಿಂದೂ ಸಂಘಟನೆಗಳನ್ನ ಮಾತ್ರ ಗುರಿಯಾಗಿಸಲಾಗಿದೆ ಅನ್ನೋ ತಪ್ಪು ಚಿತ್ರಣವನ್ನ ನೀಡ್ತಾ ಇದೆ. ಇದು ಸಮಾಜದಲ್ಲಿ ಒಡಕು ಮತ್ತು ದ್ವೇಷ ಹೆಚ್ಚಾಗೋಕೆ ಕಾರಣ ಆಗಬಹುದು. ಇನ್ನು ಕೋಮುವಾದವನ್ನ ಹಬ್ಬಿಸುವಲ್ಲಿ ರಾಜಕೀಯ ಪಕ್ಷಗಳು ಮತ್ತು ಕೆಲವು ಸಂಘಟನೆಗಳ ಪಾತ್ರ ಇದೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಆದರೆ ಇಂತಹ ಘಟನೆಗಳಲ್ಲಿ ಮಾಧ್ಯಮಗಳ ಪಾತ್ರ ಕಡಿಮೆ ಏನೂ ಇಲ್ಲ. ಸತ್ಯವನ್ನ ಸಂಪೂರ್ಣವಾಗಿ ಹೇಳದೆ ಒಂದು ನಿರ್ದಿಷ್ಟ ಆಂಗಲ್ನಿಂದ ಸುದ್ದಿಗಳನ್ನ ನೀಡೋದ್ರಿಂದ ಜನರಲ್ಲಿ ತಪ್ಪು ಗ್ರಹಿಕೆನ ಉಂಟು ಮಾಡೋದು ಮಾತ್ರ ಅಲ್ಲ, ಸಮಾಜದಲ್ಲಿ ಒಡಕನ್ನ ಸೃಷ್ಟಿಸೋ ಕೆಲಸ ಆಗತ್ತೆ. ಉದಾಹರಣೆಗೆ ಕೆಲವು ಮಾಧ್ಯಮಗಳು ದಕ್ಷಿಣ ಕನ್ನಡದ ಗಲಾಟೆಗಳ ಬಗ್ಗೆ ವರದಿ ಮಾಡುವಾಗ ಕೇವಲ ಒಂದು ಸಮುದಾಯವನ್ನ ಗುರಿಯಾಗಿಸಲಾಗಿದೆ ಅನ್ನೋ ಚಿತ್ರಣವನ್ನ ನೀಡಿ ಪೊಲೀಸರ ಕ್ರಮದ ಸಮತೋಲನ ಸ್ವರೂಪವನ್ನ ಮರೆಮಾಚಿದೆ. ಸೊ ಮಾಧ್ಯಮಗಳು ಸಮಾಜದ ದರ್ಪಣ ಆಗಿರ್ಬೇಕು. ಆದ್ರೆ ಇಂಥ ಒಂದೇ ಒಂದು ದೃಷ್ಟಿಕೋನದ ವರದಿಗಳು ಸಮಾಜದ ಸಾಮರಸ್ಯಕ್ಕೆ ಧಕ್ಕೆ ತರುತ್ತೆ. ಕೋಮು ಗಲಾಟೆಗಳಂತಹ ಸೂಕ್ಷ್ಮ ವಿಷಯಗಳಲ್ಲಿ ಮಾಧ್ಯಮಗಳು ಸತ್ಯಾಸತ್ಯತೆಯನ್ನ ಎಚ್ಚರಿಕೆಯಿಂದ ಪರಿಶೀಲಿಸಿ ಸಮತೋಲನವಾದ ವರದಿಗಳನ್ನು ನೀಡಬೇಕು. ದಕ್ಷಿಣ ಕನ್ನಡದ ಈ ಘಟನೆಯಲ್ಲಿ ಪೊಲೀಸ್ ಇಲಾಖೆಯ ಕ್ರಮ ಎಲ್ಲಾ ಕೋಮುವಾದಿ ಚಟುವಟಿಕೆಗಳ ವಿರುದ್ಧ ಇದೆ. ಸೊ ಯಾವುದೇ ಒಂದು ಸಮುದಾಯವನ್ನ ಗುರಿಯಾಗಿಸಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಸಬೇಕಾಗಿದೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಕೋಮು ಗಲಾಟೆಗಳನ್ನು ತಡೆಗಟ್ಟೋಕೆ ಪೊಲೀಸ್ ಇಲಾಖೆ ಕೈಗೊಂಡಿರುವಂತಹ ಕ್ರಮಗಳು ಸಮಾಜದ ಶಾಂತಿಗೆ ಅಗತ್ಯ ಇದೆ. ಆದರೆ ಈ ಕ್ರಮಗಳನ್ನು ಕೆಲವು ಮಾಧ್ಯಮಗಳು ತಮ್ಮ ಒಂದು ಕೋನದ ವರದಿಗಳ ಮೂಲಕ ತಿರುಚಿ ಜನರಲ್ಲಿ ಗೊಂದಲ ಮತ್ತು ದ್ವೇಷವನ್ನು ಬಿತ್ತೋ ಕೆಲಸ ಮಾಡ್ತಾ ಇದೆ. ಕೋಮುವಾದವನ್ನು ಹಬ್ಬಿಸುವಲ್ಲಿ BJP, ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರದ ಪಾತ್ರ ಎಷ್ಟಿದೆಯೋ ಸುಳ್ಳು ಸುದ್ದಿಗಳನ್ನ ಒಂದು ಕೋನದಿಂದ ತಪ್ಪಿಸೋದು ಗೋಧಿ ಮೀಡಿಯಾಗಳ ಪಾತ್ರನೂ ಅಷ್ಟೇ ಗಂಭೀರ ಆಗಿರುತ್ತೆ. ಆದ್ರಿಂದ ಮಾಧ್ಯಮಗಳು ತಮ್ಮ ಜವಾಬ್ದಾರಿಯನ್ನು ಅರಿತು ಸತ್ಯವನ್ನ ಸಮತೋಲನದಿಂದ ಜನರಿಗೆ ತಲುಪಿಸೋ ಕೆಲಸ ಮಾಡಬೇಕು. ಇದರಿಂದ ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ ಕಾಪಾಡೋಕೆ ಸಾಧ್ಯ ಆಗತ್ತೆ. ಇನ್ನು ಕೊಲೆಗೆ ಕೊಲೆಯಿಂದಾನೇ ಉತ್ತರ ಅಂತ ಹಿಂದೂ ಪರ ಹೋರಾಟಗಾರರು ಅಂತ ಕರೆಸ್ಕೊಂಡಿರೋರು ವೇದಿಕೆಯಲ್ಲೇ ಹೇಳಿದ್ರು. ಯುವಕರ ಸಾಲು ಸಾಲು ಹತ್ಯೆಯಿಂದ ಕರಾವಳಿ ಇದೀಗ ರಕ್ತ ಸಿಕ್ತವಾಗಿದೆ. ಸದ್ಯ ಪೊಲೀಸರು ಗಡಿಪಾರು ಅಸ್ತ್ರವನ್ನ ಪ್ರಯೋಗಿಸಿದ್ದು ಇದು ಇನ್ಯಾವ ತಿರುವನ್ನ ಪಡೆಯುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.